ಮನೆ ಯೂಟ್ಯೂಬ್ ಬ್ಲಾಗ್ ಮಾಡ್ಕೊಳಮ್ಮ.
ಎಲ್ಲರೂ ನಮ್ಮ ಮನೆಗೆ ಬಂದಿದ್ರು, ಕಾಫಿ ಕುಡ್ದು ಬಿಟ್ಟವ್ರೆ.
ಇಲ್ಲಿ
ಕಾಫಿ ಕುಡ್ದು ಲೋಟ ನನ್ನ ಕೈಲಿ ಕೊಡ್ತಾವ್ರೆ. ಸರಿನಾ ಇದು? ಸರಿ ಇಲ್ಲ ನೋಡಿ. ಅವಳು ಬಳ್ಳಗಾಪಿ ಅವಳು ಒಂಚೂರ. ಅವಳ ಹೆಸರು ಗೀತಾ ಅಂತ ಗೊತ್ತಲ್ಲ, ವಿಡಿಯೋದಲ್ಲೆಲ್ಲ ಇರ್ತಾಳೆ. ಅವಳ ಮಗಳು ಗೀತಾ ಅಂತ.
ಮಗಳು ಗೀತಾ ಅಂತ.
ಸಾರಿ ಸಾರಿ ಕುಮುದ, ಅವಳ ಮಗ ಗೀತಾ, ಇವಳು ಕುಮುದ, ಇವಳು ರಕ್ಷಿತಾ. ರಕ್ಷಿತಾ ಹಾಯ್ ಮಾಡು. ಇವಳು ಹಾಯ್ ಮಾಡು. ನಮ್ಮ ನೋಡಿ ಫ್ರೆಂಡ್ಸ್, ನಮ್ಮನೆ ಅಡುಗೆ ಮನೆ ಫುಲ್ಲು ಗಲೀಜಾಗ್ಬಿಟ್ಟಿದೆ ಇವತ್ತು. ಯಾಕೆ ಅಂತ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನೋಡಿ ಕುಮುಕ ಎಲ್ಲ ಕಾಫಿ ಕುಡಿತಾ ಕೂತಿದ್ದಾರೆ, ಬಂದಿದ್ದಾರೆ ನಮ್ಮ ಮನೆಗೆ.
ಈ ಸೀರೆ ಕಣೆ
ಹಾಯ್ ಮಾಡಪ್ಪ, ನೀನೊಬ್ಬ ಹಾಯ್ ಮಾಡಿಲ್ಲ. ಹಾಯ್, ಮುಖ ತೋರಿಸು ನೀಟಾಗಿ.
ಹ್ಮ್, ಚೆನ್ನಾಗಿದೆ ಕಣೆ ಬ್ಲೌಸ್ ಇದು.
ಹ್ಮ್
ಹಾಯ್, ಚೆನ್ನಾಯ್ತಾ? ಯಾವ್ದೋ ಆ ಬ್ಲೌಸಾ?
ಹ್ಮ್, ನೋಡಿ ಚೆನ್ನಾಗೈತೆ. ಪೀಸ್ ತಗೊಂಡು ಹೊಲ್ಸಿರೋದಂತೆ.
ಹ್ಞೂ,
ಚೆನ್ನಾಗಿ ಹೊಲ್ದವ್ರಲ್ವಲ್ಲ.
ಪೀಸು ನನ್ನ ಹತ್ರ ಒಂದು ವೈಟ್ ಕಲರ್ ಐತೆ, ಕಾವಿಂಗ್ ಒಲೆ ಕೊಡಬೇಕು.
ಅಲ್ಲೇ ಹೊಲ್ದಿರೋದು ಅಂಟಿದುವೆ, ನೀವು ಹೊಲ್ಸಿದ್ರಲ್ಲ.
ಎಲ್ಲಿ? ಏ ನನ್ನ ಬ್ಲೌಸ್ ಹಾಳು ಮಾಡಕ್ಕೆ ಕಣ ಅವಳು.
ಏನ್ ಮಾಡೋಳೆ?
ಹೆಂಗ ಕೇಳೋ ರಕ್ಷಣ, ಇದು ನೆಕ್ಕೆ ತೆಗ್ದಿಲ್ಲ ಹಿಂದ್ಗಡೆ ಈ ಥರ ಫುಲ್ಲು
ಗೀಪ್ ಗೀಪ್ ಅದು.
ಇದೆ ಫುಲ್ಲು ಹಿಂದ್ಗಡೆ ಡೀಪು ಮುಂದ್ಗಡೆ ಡೀಪು ಏನು ತೆಗ್ದೇ ಇಲ್ಲ.
ಈ ಸೀರೆ ಚೆನ್ನಾಗಿ ತೆಗಿಬೇಕಾ? ಹಾ, ಇನ್ನೊಂದ್ ಸೀರೆ
ಹ್ಮ್
ಇನ್ನೂ ಸೀರೆನೂ ಚೆನ್ನಾಗೈತೆ.
ಇನ್ನೊಂದ್ ಸೀರೆ ನೀನ್ ಕೊಡ್ಸಿದಲ್ಲ ಹತ್ತರ್ಲ ಆ ಥರನ ಅಂತ ಮೈಸೂರ್ದು.
ಹ್ಮ್ ಹಾ, ಗ್ರೂಪ್ ಎಷ್ಟಲ್ಲಿ? ಟಿಶ್ಯೂ ಸ್ಯಾರಿ.
ಲೈ ಮೈಸೂರ್ದು ಹಿಂಗೆ ಪ್ಲೈನು
ನಾನು ಒಂದ್ ಜೊತೆ ಬಟ್ಟೆ ಯಾವ್ದು ಇಟ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಟಿಶ್ಯೂ ಸ್ಯಾರಿ ತಾನೆ?
ಇದಕ್ ಹೋಗಿದಾಗ ವಿಡಿಯೋ ಮಾಡಿದ್ವಲ್ಲ
ಅದೇ ಅವೇ.
ಹ್ಮ್ ಹ್ಮ್
ಅದು ಅದ್ ಬೇಡವಾ?
ಇಲ್ಲ, ನಾನು ಮೈಸೂರು ಚಾಮುಂಡಿ ಬೆಟ್ಟ ಕುಡ್ಕೊಂಡಿದ್ನಲ್ಲ.
ಹ್ಞೂ, ಅದ್ ತಗೊಂಬ ನನಗೊಂದು.
ಚೇತು, ನೀನೊಂದ್ ಪಂಚೆ ಎತ್ಕೋಬೇಕು ಚೇತು.
ಹ್ಞೂ
ಆ
ರಶ್ಮಿ, ನೀವು ಚೇತುಗೊಂದ್ ಪಂಚೆ ಎತ್ಕೋಬೇಕು.
ಹಾ ಪಿಂಕು
ಪಂಚೆ ಇಟ್ಕೋತೀನಿ ಈತೆ ಒಂದು.
ಒಂದ್ ದೇವಸ್ಥಾನದಲ್ಲಿ ಅಲೋ ಮಾಡಲ್ಲ ಕೇರಳದಲ್ಲಿ.
ಹೌದಾ?
ಪಂಚೆನೇ ಇರ್ಬೇಕು, ಸೀರೆನೇ ಇರ್ಬೇಕು.
ಮಕ್ಳಿಗನು ನಿನಗ್ ಸೀರೆ ಬೇಡವಾ?
ಎಲ್ಲಾರ್ಗು.
ಏನೇ?
ಡ್ರೆಸ್ ಐತಲ್, ಡ್ರೆಸ್ ಹಾಕತ್ತೀನಿ.
ಅಕ್ಕ ನೀನ್ ಯಾವ ಸೀರೆ ಇಟ್ಕೋತಿದ್ಯಾ?
ಏಯ್ ಆ ನನ್ ಸೀರೆ ತೆಗ್ದಿದ್ದೆ
ನೀನ್ ಯಾವ ಸೀರೆ ಇಟ್ಕೋತಿದ್ಯಾ?
ಅಲ್ವೇ, ನಮ್ಮ ಈ ಡ್ರೆಸ್ ಹಾಕತ್ತೀನಿ.
ಕಣೆ. ಈಗ ಫ್ಯಾನ್ಸಿ ಸೀರೆ ಟೈಪಲ್ಲಿ ತತ್ತೀರಾ ಇಲ್ಲ ಇಲ್ಲಿ ಬಾರ್ಡರ್ ಸೀರೆ ತಾತೀರಾ ಫ್ಯಾನ್ಸಿ ಸೀರೆ ತಾತೀರಾ ಹೇಳಿ?
ಈ ಡ್ರೆಸ್ ಹಾಕೊಂಡ್ರೆ ಹಿಂಗ್ ಹೋದ್ಮೇಲೆ ಆ ಥರ ಬಾರ್ಡರ್ ಸಿಗತ್ತೆ.
ದೇವಸ್ಥಾನಕ್ಕೆ ಹೋಗ್ಬೇಕು ಡ್ರೆಸ್ ಹಿಂಗೆ ನಿಮ್ ಕಡೆ ಹಿಂಗೆ.
ಬಾರ್ಡರ್ ಸೀರೆನೆಯಾ? ಹಂಗಾರೆ ಬಾರ್ಡರ್ ಸೀರೆನೇ ತಾಳ್ಳ ನಾನುವೇ. ಹಾಂ ಸರಿ ಆಯ್ತು. ಒಂದು ಗ್ರೀನ್ ಕಲರ್ ಐತೆ ನಂದು, ಅತ್ತ ಬಿಡು.
ಆ
ವಿಕಾಸ್ ಹಾಯ್ ಮಾಡು. ಹಾಯ್, ನಿನ್ನ ಹೆಸರು ಹೇಳು. ವಿಕಾಸ್.
ಯಾರು ಇನ್ನೊಬ್ರು ಯಾರು ಬರ್ತಾರೆ ನೋಡು, ಯಾರೋ ಕೂತವ್ರೆ.
I door ಹಾಕ್ ಹೋಗಿ. ಯಾರ ಆ ಹುಡುಗ? ನೀನ್ ಅಳಿಯ, ನೀನ್ ಅಳಿಯ, ಅಳಿಯ ಅಳಿಯ.
ಹ್ಮ್ ಹ್ಮ್
ಫ್ರೆಂಡ್ಸ್ ಏನು ಗೊತ್ತಾ, ಇವರಿಬ್ಬರಳು ಫುಲ್ಲು ಫೋನ್ ನೋಡ್ತಾ ಕೂತಿದ್ದಾರೆ. ಫೋನ್ ನೋಡ್ಕೊಂಡು ಕೂತ್ಕೊಂಡವ್ರೆ. ಇಲ್ಲೊಬ್ಳು ಬಟ್ಟೆ ಗುಬ್ಬಿ ಬಿಚ್ತಾ ಇದ್ದಾಳೆ.
ಗುಬ್ಬಿ ಬಿತ್ತಾ ಇದೀನಂತ ಗೀತ ಹೊಲ್ಗೆ ಬಿತ್ತವಳೇನೇಕ.
ಏನೇ ಗುಬ್ಬಿ ಎಲ್ಲ ಹೊಲಿಗೆ ಬಿಚ್ಚುತ್ತವಳೆ, ಬಟ್ಟೆ ಟೈಲರಿಂಗ್ ಕೆಲಸ ಮಾಡ್ಕೊತಾವಳೆ ಅವಳು. ಇಲ್ಲೊಬ್ಳು ಗೀತಾ ಈ ಕಡೆ ನೋಡೆ, ಎಲ್ಲರೂ ಈ ಕಡೆ ನೋಡ್ರೆ.
ಇವಳೊಬ್ಳು ಸೀರೆ ಪಿನ್ ಮಾಡ್ತಾವಳೆ,
ಇವಳೊಬ್ಳು ಸೀರೆ ಪಿನ್ ಮಾಡ್ತಾವಳೆ,
ಅವಳು ಸೀರೆ ಉಡ್ಸ್ಕೊಳಕ್ ನಿಂತವಳೆ.
ಅವಳು ಸೀರೆ ಹೊಡ್ಸ್ಕೊಳಕ್ ನಿಂತವಳೆ.
ಹ್ಮ್ ಆಮೇಲೆ ಟೂರಿಗೆ ಟ್ರಿಪ್ಪಿಗೆ ಹೋಗಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದೀವಿ.
ಆಮೇಲೆ ಇನ್ನೇನು, ಟ್ರಿಪ್ಪಿಗೆ ಹೋಗೋದೆಲ್ಲ ನೆಕ್ಸ್ಟ್ ವಿಡಿಯೋ ಅದು, ಇವಾಗ ಬರಲ್ಲ ಅದು, ನೆಕ್ಸ್ಟ್ ನೆಕ್ಸ್ಟ್
ಲೇ ಪ್ಯಾಕ್ ಮಾಡ್ಕೋತಾ ಇದೀವಿ, ಅದನ್ನ ಮಾಡು ರಕ್ಷಿ.
ಅದು ಪ್ಯಾಕ್ ಮಾಡ್ತಾ ಇದೀವಿ, ಪ್ಯಾಕ್ ಮಾಡಬೇಕು ಇನ್ನುವೇ ತುಂಬ ಕೆಲಸ ಇದಾವೆ ನೋಡಿ ಫ್ರೆಂಡ್ಸ್.
ಹಾ
ಸೀರೆ ಎಲ್ಲ ಈ ಥರ ಫುಲ್ ಅರ್ವಕೊಂಡು ಕೂತವ್ರೆ. ನಮ್ಮನೆ ಪಾತ್ರೆ ಹೆಂಗೆ ಕಾಣಿಸ್ತ ನೋಡಿಲ್ಲ ಅಲ್ಲಿ ಮೇಲೆ ಸಜ್ಜೆ ಮೇಲೆ ಸೂಪರ್ ಕಾಣಿಸ್ತವೆ.
ಹ್ಮ್
ಇವೆರಡು ನೋಡಿಲ್ಲ, ಎರಡು ಡೀಪಾಗಿ ಫೋನ್ ಒಳಗಡೆ ಹೋಗಿ ಮಾತಾಡ್ತಾ ಕೂತಾವೆ ಇವೆರಡು. ಅಯ್ಯ ಏನಾರ ಹೇಳ್ರೆ, ಏಯ್ ಏನಾರ ಹೇಳಿ, ಏನೋ ಒಂದು ಹೇಳಿ.
ಹ್ಮ್ ಏನ್ ಹೇಳವ?
ಏನು ತಿಂದ್ರಿ? ಏನು ತಿನ್
ಏನೂ ತಿಂದಿಲ್ಲ.
ಮನೆ ಕರ್ಸ್ಬಿಟ್ಟು ಏನು ಕೊಡ್ತಾ ಇಲ್ಲ ಫ್ರೆಂಡ್ಸ್ ಇವಳು.
ದೋಸೆ ಕೊಡ್ತೀನಿ ಅಂದ್ರೆ ಬೇಡ ಅಂದ್ರೆ ಇನ್ನೇನು ಮಾಡ್ಕೊಡೋಣ ಅಲ್ಲಿ?
ಫ್ರೆಂಡ್ಸ್ ದೋಸೆ ಎಲ್ಲ ಬೇಡ, ದೋಸೆ ಎಲ್ಲ ನಮಗೆ.
ಕುಸುಮ
ಹಾಂ ಬೇಡವಾ?
ದೋಸೆಗೆ ಏನೈತೆ?
ಪಲ್ಯ ಐತೆ?
ಇಲ್ಲ, ಅಲ್ಲಿ ಖಾಲಿ ಮಾಡಕ್ಕಳ.
ಇಲ್ಲ ಐತೆ ಅಲ್ವನ ಗೀತಾ? ಇಲ್ವನ ಗೀತಾ?
ಐತೆ.
ಐತೆ.
ಪಾತ್ರೆ ತೊಳೆದಿಲ್ಲ ಫ್ರೆಂಡ್ಸ್, ಇನ್ನು ಹಿಂದೆನೆ ಬಿದ್ದಿದಾವೆ.
ಇವಳು ಪಾತ್ರೆ ಹುಚ್ಚು ಫ್ರೆಂಡ್ಸ್ ಬರೀ.
ಪಾತ್ರೆ ತೊಳ್ಕೊಂಡ್ರ ಆಯ್ತು.
ಸಂಜೆವರೆಗೂ ಟೈಮ್ ಇದೆ.
ಇನ್ನು ಮಕ್ಕ ತೊಳೆದಿಲ್ಲ, ಮಾಡಿದ್ರು ಆಯ್ತು ಕೆಲ್ಸನ. ಇವೆರಡು ನೋಡಿಲ್ಲಿ ಯಾವುದೋ ಹಳೇದು ವೀಡಿಯೋ ಹಾಕೊಂಡು ಕೂತವೆ. ನಾನು ಟೈಲರ್ ಮಿಷಿನ್ ನೋಡಿಲ್ಲ ಅಲ್ಲಿ.
ಸರಿ, ಯಾವ ವಿಡಿಯೋದಲ್ಲಿ ಅಂತ ತೋರಿಸ್ತೀನಿ.
ಹೋಗ್ಬತ್ತೀನಿ, ನೀವೆಲ್ಲ ಇಲ್ಲೇ ಇರಿ ಮನೇಲೆಯ, ಆಯಿತಾ?
ಏಕೆ
ಹಾಂ ಸುಮ್ಮನೆ ಹೋಗಿ ಬರ್ತೀವಿ, ಚೇತು ನಾನು ಹೋಗಿ ಬರ್ತೀವಿ. ನಿಮ್ಗೇನು ಮಲ್ಲಿರಕ್ಕಷ್ಟನಾ?
ಸುಮ್ನೆ ಹೇಳ್ತಾರದು, ಸುಮ್ನೆ ಇರ್ಲಿಲ್ಲ ತೆಗಿ. ವಿಡಿಯೋ ಕಂಟೆಂಟ್ಗೋಸ್ಕರ.
ಏ ಇಲ್ಲ ಕಣೆ, ನಿಜ ಹೋಗ್ತಾ ಇದ್ದೀನಿ. ಯಾರು ನಂಬೋದೇ ಇಲ್ಲ ಅಂತೀರಪ್ಪ ಹೇಳಿದ್ರೆ.
ಬುಲಿ ಇದೇ ಮಾಡ್ಬೇಕಾ, ನೀಟಾಗಿ ಮಾಡ್ಕೊಡೋರು ಕೂಸ್ಕೊಳ್ಳ ಬುಲಿ.
ಏನ್ ಹೇಳಣ? ಯಾ ನಮ್ ಚೇತು ಎಲ್ಲಿ ಹೋದ್ರು ವರ್ಷಿತ ಆ ಅಕ್ಕ ಹುಡ್ಗಿ ಇರ್ತಾನೆ ಕುಣಿಯಕ್ ಹೋಗೋಣ ಕಣೆ.
ಯಪ್ಪ ದೇವ್, ಅಮ್ಮ ಮಾತ್ರ ಎಲ್ಲ ಇಲ್ಲಿ ಏನು ಏನ್ ಹಿಂಗಿಂಗೆ.
ಗೊತ್ತು ನನಗೆ ಆಗಲ್ಲ ಅನ್ಕೋತಿದ್ದೆ ಅಂತ.
ಹೆಂಗ ಆಡವಲ್ವಾ ಕುಮ?
ಯಾರು ಅವ್ರು? ನಾವು ನಮ್ ಕ್ಲಾಸ್ ಹುಡುಗಿರೇ
ನಿಮ್ ಕ್ಲಾಸ್ ಹುಡುಗಿರಲ್ಲ, ಹ್ಞೂ ಬರೀ ಹುಡುಗಿರ್ ಮಧ್ಯೆ ಮಾತ್ರ. ಯಾಕೆ ಹುಡುಗ್ರಲ್ಲಿ ಮಧ್ಯೆ ಹೋದ್ರೆ ಹೊಡೆದ್ ಕಳಿಸ್ತಾರಲ್ಲ, ಹೋಯ್ತಿರ್ಲಿಲ್ಲ ಹುಡುಗಿರ್ ಮಧ್ಯೆನೇ ಕುಣಿಯೋದು.
ಹ್ಞೂ, ಮತ್ತೆ ಹೊಲ್ಗಿನೇ ಬಿಚ್ಚಾಕ್ತಾ ನೀನು ಒಂದು ರೇಂಜ್ ಬಿತ್ತೆ ಬುಡಗೆ. ಟೈಲರಿಂಗ್ ಕೆಲಸ ಸೇರ್ಕೊಳ್ಳಿಗೆ ಬುಲೆ ಬ್ಲೌಸಲ್ಲೇ ಇನ್ನ ಪಾರ್ಲರ್ ಸಾಕಾಯ್ತು.
ಪಾರ್ಲರು ಏನು ಗೊತ್ತಾ, ಅಲ್ಲಿ ಇಲ್ಲಿ ಸುತ್ತಬೇಕು ಬುಲ್ಲಿ.
ಅಕ್ಕ ನಿನ್ ಫೋನ್ ಎಲ್ಲ,
ಟೈಲರ್ ಕೆಲ್ಸ ಆದ್ರೆ ಹಂಗಲ್ಲ ನೋಡಿ, ಯೋಚನೆ ಮಾಡು.
ನಿನ್ ಫೋನ್ ಎಲ್ಲ ಅಕ್ಕ?
ಕೊಲ್ಲಿವರೆಗೂ ನಾನು ಪಾರ್ಲರ್ ಆಯ್ತೀನಿ ಪಾರ್ಲರ್ ಆಯ್ತೀನಿ ಅಂದ್ರೆ ಬಿಡಾಕತ್ಲ ಪಾರ್ಲರ್ ಬಿಡ.
ಏ ಅಂದ್ರೆ ಹೊರಗಡೆ ಸುತ್ತಕ್ಕಾಗಲ್ಲ ಕಣ್ಗೀತ.
ನಮ್ಮ ಬುಲ್ಲಿ ರಾಯಕ್ಕ ಮನೇಲಿ ಬಿರಿಯಾನಿ ಮಾಡ್ತಾರೆ ಅನ್ನೋದು ಕೈ ಸಿಕ್ಕಾಕೊಂಡ್ಬಿಟ್ಟಿಲ್ಲ.
ಹಾ
ಇಲ್ಲ, ಅವ್ರಿಗೆ ಹೇಳ್ಬಿಟ್ಟೆ ಹೋಗಿದ್ದು, ಎಲ್ಲಿ ಸಿಗಾಕೊಂಡಿದ್ದೆ.
ಹ್ಞೂ ನೋಡಿ, ನಮ್ಮ ಅನಿಯಣ್ಣರ ಮನೆಗೆ ಬಂದಿದೆ.
ಏನ ಪಾರ್ಲರ್
ಇವರು ಅವ್ರ ಮಗಳು, ಅವಳು ಅವಳ ಮಿಸ್ಸಸ್ಸು ಯಮುನಾ ಅಂತ, ಆಯಿತಾ? ಎಲ್ಲ ಹೋಗ್ತಾಳೆ, ಬರೀ ಫೋನ್ ಇಟ್ಕೋತಾಳೆ ಅವಳು ಸುಬ್ಬಿ. ಫೋನು ಅಂದರೆ ಭಾರಿ ಹುಚ್ಚು. Phone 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 ಹೇಳಿದ ಮಾತೇ ಕೇಳಲ್ಲ. ಇವೆಲ್ಲ ಇವೆಲ್ಲ ಸ್ಕೂಲಿಗೆ ದ ರಜೆ ಕೊಟ್ಬಿಟ್ಟವ್ರೆ, ದಸರಾ ರಜೆನ ಕಣೆ. ಈತ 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 ಟಿ ವಿ ಆಫ್ ಮಾಡಂಗೆ, ಟಿ ವಿ ಆಫ್ ಮಾಡಿ ಹೇಳ್ತೀನಿ. ಟಿ ವಿ ಆಫ್ ಮಾಡಿ,
ನನಗೆ ಅವೆಲ್ಲ ಇಲ್ಲ ಇಷ್ಟ.
ಬಾಯಿ ಮುಚ್ಕೊಂಡು ಆಫ್ ಮಾಡು ಅಂದೆ.
ಅದೇ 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 ಆಫ್ ಮಾಡು, ಮತ್ತೆ ಆಫ್ ಮಾಡು. ಅವ್ನ್ ಬಿಡ್ಬೇಡ.
ಏಯ್ ಯಾಕೆ ಟಿವಿ ಆಫ್ ಮಾಡು ಅಂದ್ರೆ ಹೇಳಿದ್ ಮತ್ತೆ ಕೇಳಕ್ಕಾಗಲ್ವಾ? ಫೋನ್ ಇಟ್ಕೋತಾಳೆ ನೋಡಿ ಫ್ರೆಂಡ್ಸ್. ಮಕ್ಕಳು ಜೀವನದಲ್ಲಿ ಹಾಳಾಗಿರೋದಂದ್ರೆ ಫೋನ್ ಬಂದೆ. ಇವು ಅಂತ ಹುಡ್ಗೀರ್ ಇರ್ಲೇಬಾರ್ದು. ಫೋನು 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 ಎಲ್ಲಾರು ದಬ್ಬೇಕು ಹಾಸ್ಟ್ಲಿಗೆ ಗಿಸ್ಟ್ಲಿಗೆ, ಅವಾಗ ಫೋನ್ ಬಿಡ್ತಾರೆ ಇವರು.
ನಮ್ಮ ಅಪ್ಪ ಬಿಡೋದಿಲ್ಲ.
ಆ ನಿಮ್ಮ ಅಪ್ಪ ಏನಂತ ಬಿಡಲ್ಲ? ಆ
ನೀವೇನಾಗ ವಿಡಿಯೋ ಮಾಡೋದು ನಿಲ್ಲಿಸ್ತೀರಾ ಇಲ್ವಾ?
ನಿಲ್ಸಾಯ್ತು ಬಾ, ವಿಡಿಯೋ ಮಾಡದ ವಿಡಿಯೋ ಮಾಡೋದ್ ನಿಲ್ಸಾಯ್ತು ಬಾರೇ.
ಮತ್ತೆ
ಆ ಏನ್ ನೀನೇನ್ ಹೈಟೆಕ್ ಫಿಗರ?
ಮತ್ತೆ ಒಂದ್ಸಲ.
ಬಾ ಇಲ್ಲಿ. ಅಲ್ಮುರ್ಕಿ ಅಲ್ಮುರ್ಕಿ ಇಲ್ಲಿ ನೋಡಿಲಿ. ಹೂ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವಳು ಅಲ್ಮುರ್ಕಿ ಅಂತ ಇವಳ ಹೆಸರು. ಇವಳು ರಿಯಲಿ ನೇಮು ಈತಾ ಅಂತ, ಆದ್ರೆ ಬಟ್ ನಾವೇ ಕಟ್ಟಿರೋದು ಅಲ್ಮುರ್ಕಿ ಅಂತ. ನೋಡಿ ಎಷ್ಟು ಮಕ ಕ್ಯಾಡ್ ತಗೈತೆ, ಏ ಅಂತೈತೆ. ಆಟ್ ಬೇರೆ, ಸ್ಮೈಲಿ ಬೇರೆ. ಅದು ಬಲಿತ ಅಲ್ಲಿ ತೋರ್ಸು. ಈತಾ ಈತಾ ಬಾರೆ ಇಲ್ಲಿ, ಬಾರೆ ಬಾರ ಬಾ ಇಲ್ಲಿ, ಬಾ ಇಲ್ಲಿ.
ಇಲ್ಲ,
ಏನ್ ಹೇಳು, ಎಕ್ಸಾಮ್ ಐತೆ ತಾನೆ? ಆ ಓದ್ಕೋಬೇಕು ತಾನೆ?
ಇದು ಬರ್ದಿಲ್ಲ ನನಗೆ.
ಆ
ಅ, ಆ, ಇ ಅಷ್ಟೇ. ಅ, ಆ, ಇ, ಈ ಎಲ್ಲರಿಗೂ ಬರುತ್ತೆ.
ಎಲ್ಲರಿಗೂ ಬರುತ್ತಾ? ಹ್ಮ್. ಅದ್ರಲ್ಲಿ ಹಿಂದಿಲ್ಲ? ನೀನ್ ಕರ್ನಾಟಕದಲ್ಲಿ ಹುಟ್ಟಿ ಹಿಂದಿಲ್ ಫಸ್ಟಾ, ಇನ್ನೆಲ್ಲಾದ್ರಲ್ಲಿ ಕನ್ನಡದಲ್ಲಿ ಎಷ್ಟು?
ಅಲ್ಲ, ಅದು ಫಸ್ಟ್ ಲ್ಯಾಂಗ್ವೇಜ್ ಅದು.
ಆ ಲ್ಯಾಂಗ್ವೇಜ್ ಕನ್ನಡ ನಮ್ದು,
ನಿಮ್ದಲ್ಲ, ನಾವು ದೇಶ ಕೇಳಿದ್ವಿ.
ನಮ್ ದೇಶ ಕನ್ನಡನೇ.
ಹಿಂದಿ ಕಣೆ,
ಏ,
ಹಿಂದಿನ
ಗೊತ್ತಿಲ್ಲ.
ಹೇಳಕ್ ಬರೋದಿಲ್ಲ.
ಅವಳು ಎಸ್ ಎಲ್ ಸಿ ಹತ್ತಲ್ಲಿ ಓದೋಣ ಅದಕ್ಕೆ.
ಹಾಯ್ ಫ್ರೆಂಡ್ಸ್, ನೋಡಿ ಎಸ್ ಎಸ್ ಸಿ ಹತ್ತು ಸತಿ ಹೋದವ್ರೆ.
ನೀನ
ರಸಿಕರು. ಉಲ್ಟಾ ಮಾಡಿದ್ರೆ ಸಾರಿ ಮಾಡಿದ್ರೆ ಇಷ್ಟು ಹೋಗುತ್ತೆ.
ಏನ ಏನ್ ಮಾಡ್ದೆ?
ಹಾಯ್ ಫ್ರೆಂಡ್ಸ್, ಉಲ್ಟಾ ಡ್ರೆಸ್ ಹಾಕೊಳ್ಳಿ ನೋಡಿ ಇವಳು.
ಓ ಮೈ ಗಾಡ್, ನೋಡಿ ಫ್ರೆಂಡ್ಸ್, ಉಲ್ಟಾ ಡ್ರೆಸ್ ಹಾಕೊಂಡಂತೆ. ಬಾರ ಇಲ್ಲಿ ಈತ ಈತ. ನೋಡಿ ಫ್ರೆಂಡ್ಸ್, ಅಲ್ಲಿ ರೂಮಿಗೆ ಹೋಗಿ ಕೂತಾಳೆ ಉಲ್ಟಾ ಪಲ್ಟಾ ಡ್ರೆಸ್ ಹಾಕೊಂಡು. ನೋಡಿ ನೋಡಿ ಫ್ರೆಂಡ್ಸ್, ಉಲ್ಟಾ ಪಲ್ಟಾ ಡ್ರೆಸ್ ಹಾಕೊಂಡಿದ್ಲು. ಫಸ್ಟ್ ವಿಡಿಯೋ ಮಾಡಿದ್ನಲ್ಲ, ಅದ್ರಲ್ಲಿ ನೋಡಿ ಉಲ್ಟಾ ಪಲ್ಟಾ ಡ್ರೆಸ್ ಹಾಕವಳೆ. ಇವಾಗ ಮತ್ತೆ ರೆಡಿ ಮಾಡ್ಕೊಂಡು ಮತ್ತೆ ಬಂದವಳೆ. ಸ್ಕೋಪ್ ಕೊಡ್ತಾಳೆ ವಿಡಿಯೋದಲ್ಲಿ, ಸ್ಕೋಪ್ ರಾಣಿ.
ಸ್ಮೈಲ್ ಸ್ಮೈಲ್
ಆ ಸ್ಮೈಲಿನ ನಿನ್ನಂಗೆ ಐತೆ ಕಣೆ ಗೊಂಬೆ. ಆ?
ರೂಮಿಗೆ ತಗೊಂಡೋದ್ರೆ.
ರೂಮಿಗೆ ನಾನು ತಗೊಂಡು ಹೋಗಿಲ್ಲ.